ನೀ ಸಿನಿಮಾ ಮಾಡ್ತೀಯಾ, ಅದು ಕನ್ನಡದಲ್ಲಿ ಸಿನಿಮಾ ಮಾಡ್ತೀಯಾ ಅಂತ ಅವರು. ಏನಪ್ಪ ಇಷ್ಟು ಧೈರ್ಯ ನಿನಗೆ ಅಂತ.
ಬದುಕಿನ ಭಾಗವಾಗಬಲ್ಲಂಥ ಕೃತಿಯೂ ಹೌದು. ಆ ಬಗೆಯ ಒಂದು ಸೃಜನಶೀಲತೆಯನ್ನು ಅಭಿವ್ಯಕ್ತಿಸಿದ ಅನುವಾದ.
ಕಣ್ಣಲ್ಲಿ ಬಳ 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 ನೀರು ಬರೋಕ್ಕೆ ಶುರು ಆಯಿತು. ಕತೆಯ ಕೊನೆ ಮ್ಯಾ ಕ್ಲೈಮ್ಯಾಕ್ಸಿಗೆ ಬಂದುಬಿಟ್ಟಿದೆ.
ಕ್ಲೈಮ್ಯಾಕ್ಸಿಗೆ ಬಂದಾಗ
ಕ್ಲೈಮ್ಯಾಕ್ಸಲ್ಲಿ ಈಗಾಗಲೇ ಎರಡು ಗಂಟೆ ಆಗಿದೆ. ಟೂ ಅವರ್ಸ್ ಅವ್ರು ಇಲ್ಲಿದ್ದವರು ಮುಂದೆ ಬಂದು ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಅದು ಒಂದು ಭಾಷಿಕ ಸೌಂದರ್ಯವನ್ನೇ ನಾವು ಹಾದು ಬಂದಂಗೆ ಆಗತ್ತೆ.
ಕಟ್ಕೊಟ್ಟಿದ್ದು ಅವ್ರು ಇನ್ನೊಂದು ಸಿನಿಮಾ ಮಾಡು ಅಂದರು.
ಮಾಡು
ಆವಾಗ ನಾನು ಜನ್ಮದ ಜೋಡಿ ಇಟ್ಟೆ. ಇದು ಶಿವರಾಜ್ ಕುಮಾರೇ ಮಾಡಬೇಕು ಅಂತಲೇ ಹೇಳಿದೆ.
ಅಂತ.
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನನ್ನೊಡನೆ ವಿರಾಟ್ ಪದ್ಮನಾಭ್ ಇದ್ದಾರೆ. ಈಗಾಗಲೇ ನನ್ನ ಹಲವು ಹತ್ತು ಸಿನಿಮಾಗಳ ಬಗ್ಗೆ ಅವರು ವಿಚಾರ ವಿಮರ್ಶೆ ನಡೆಸಿ ಅದಕ್ಕಾಗಿ ಡಾಕ್ಟರೇಟ್ ಪಡೆದಿದ್ದಾರೆ. ಇಂತಹ ವ್ಯಕ್ತಿ ಜನುಮದ ಜೋಡಿಯ ಚಿತ್ರದ ಬಗ್ಗೆ ಕೂಡ ಮಾತಾಡಲಿಕ್ಕೆ ಬಂದಿದ್ದಾರೆ. ಇದು ಕೇವಲ ಒಂದು ಸಿನಿಮಾವಾ ಅಥವಾ ಕಾಲಾತೀತವಾಗಿ ನಿಲ್ಲಬಲ್ಲಂತಹ ಸಿನಿಮಾವಾ? ಏನು ಏನು ಇದರ ಆಶಯ ಏನು, ಹೇಗೆ ಇದರ ಭವಿಷ್ಯ ರೂಪಿಸಿಕೊಂತು, ಇವೆಲ್ಲದರಿಂದ ಚರ್ಚೆ ಮಾಡ್ತಾ ನಿಮ್ಮ ಅನಿಸಿಕೆಗಳಾಗಿ ನಂತರ ಕಾಯ್ತಾ ಇರ್ತೇನೆ. ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂತರ ನಮ್ಮ ಮಾತುಕತೆಗೆ ನೀವು ಕೂಡ ಭಾಗಿಯಾಗಿ. ಈಗ ವಿರಾಟ್ ಪದ್ಮನಾಭ್ ಜೊತೆ. ನಮಸ್ತೆ.
ನಮಸ್ತೆ ಸರ್. ನಮಸ್ತೆ. ಖಂಡಿತ ಇದು ಕಾಲಾತೀತವಾಗಿ ನಿಲ್ಲಬಲ್ಲಂಥ ಸಿನಿಮಾನೇ ಹೌದು, ಜನ್ಮದ ಜೋಡಿ ಸಿನಿಮಾ. ಅಂದರೆ ಗ್ರಾಮೀಣ ಸೊಗಡಿನ ಕಥನವನ್ನು ಅನಾವರಣ ಮಾಡಿದಂಥ ಅತ್ಯದ್ಭುತವಾದಂಥ ಕಲಾಕೃತಿ ಇದು. ನನಗೆ ಈ ಸಿನಿಮಾ ಮುಖ್ಯ ಆಗೋದು ಯಾಕೆ ಅಂತಂದರೆ, ಸಾಂಪ್ರದಾಯಿಕ ಚೌಕಟ್ಟುಗಳನ್ನು ಮಾನವೀಯಗೊಳಿಸಿದಂಥ ಸಿನಿಮಾವಾಗಿ ನನಗೆ ಇದು ಮುಖ್ಯ ಆಗತ್ತೆ.
ಹ್ಞೂ
ಅಂದರೆ ಒಂದು ಕಾದಂಬರಿಯ ಪಠ್ಯ ಚಿತ್ರಪಠ್ಯವಾಗಿ, ಒಂದು ಸಾಮಾಜಿಕ ಸಂಕಥನವಾಗಿ, ಒಂದು ಮೌಲ್ಯವನ್ನು ದಾಟಿಸಬಲ್ಲದು ಎನ್ನುವಂಥ ಒಂದು ಬಗೆಯ ಆತ್ಮವಿಶ್ವಾಸ, ಒಂದು ಬಗೆಯ ಮಾದರಿ, ಒಂದು ಬಗೆಯ ಆದರ್ಶೀಕೃತವಾಗಿರುವಂಥ ನೆಲೆಯನ್ನು ನಮಗೆ ಬೇರೆ ರೀತಿಯಲ್ಲಿ ಕಾಣಿಸಿದಂಥ ಸಿನಿಮಾವಾಗಿ ಇದು ಮುಖ್ಯ ಆಗುತ್ತೆ. ಪನ್ನಾಲಾಲ್ ಪಟ್ ಪಟೇಲ್ ಅವರ ಕಾದಂಬರಿ ಆಧಾರಿತ ಸಿನಿಮಾ.
ಹೌದು.
ಗುಜರಾತಿನ ಒಂದು ಕಾದಂಬರಿ ಕನ್ನಡದ ಕಾದಂಬರಿಯಾಗಿ ಬರುತ್ತೆ, ಆಮೇಲೆ ಕನ್ನಡದ ಸಿನಿಮಾವಾಗಿ ಜನರ ಹೃದಯಕ್ಕೆ ಹತ್ತಿರ ಆಗತ್ತೆ. ಇದು ಹೇಗೆ ಸರ್, ಈ ಜರ್ನಿಯ ಒಂದು ವಿಸ್ಮಯ ಯಾನವನ್ನು ನೀವು ಹೇಗೆ ನೆನಪು ಮಾಡ್ಕೋತೀರಿ?
ಭಾಳ ಖುಷಿ ಕೊಡೋದು ಏನಪ್ಪ ಅಂತಂದರೆ, ನನ್ನ ಬಾಲ್ಯದ ದಿನಗಳಿಂದ ನನ್ನ ಅನುಭವಗಳನ್ನು ಒಂದು ರೀತಿ ಸಮೀಕರಿಸುವಂತಹ ಹಳ್ಳಿಯ ಪರಿಸರ ಏನಿದೆ, ಆ ಹಳ್ಳಿಯ ಪರಿಸರ ಮತ್ತೆ ಮತ್ತೆ ನನ್ನನ್ನು ಕಾಡ್ತಾ ಇದ್ದದ್ದು. ಹಾಗೆಯೇ ಈ ಕಾದಂಬರಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಂದಂಥ ಕಾದಂಬರಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ನವರು ಈ ಪುಸ್ತಕವನ್ನು ಪ್ರಿಂಟ್ ಮಾಡ್ತಾರೆ. ನಾನು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಇದನ್ನು ಓದ್ತೇನೆ. ಮೂರು ಮೂರ್ನಾಲ್ಕು ವರ್ಷ ಆದಮೇಲೆ ನಾನು ಎಲ್ಲ ಪುಸ್ತಕಗಳನ್ನ ಹುಡುಕಿ ಹುಡುಕಿ ಓದ್ತಾ ಇದ್ದೆ. ಆಗ ನ್ಯಾಷನಲ್ ಬುಕ್ ಟ್ರಸ್ಟ್ದು, ಬೇರೆ ಬೇರೆ ಪಬ್ಲಿಷರ್ಸ್ದೆಲ್ಲ ಅದನ್ನು ಒಂದು ಕಡೆ ಗೂ ಕೂಡ ಹಾಕ್ಕೊಳ್ತೀನಿ. ಇದನ್ನು ಓದಿದಾಗ ಆಗ ತಾನೇ ನಾನು ಸಿನಿಮಾದೊಳಗೆ ಕಾಲಿಡ್ತಾ ಇದ್ದೆ. ಸಾವಿರದ ಒಂಬೈನೂರ ಎಪ್ಪತ್ತನೇ ದಶಕದಲ್ಲಿ ರಂಗಭೂಮಿಗೆ ಬಂದೆ. ಎಲ್ಲ ರಂಗಭೂಮಿಯವರು ಕೂಡ ಸಿನಿಮಾ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಕಾರ್ನಾಡರು, ಕಾರಂತರು, ಲಂಕೇಶರು, ಕಂಬಾರರು ಇವರೆಲ್ಲರ ಜೊತೆಯಲ್ಲಿ ನಾನು ಕೂಡ ಸಿನಿಮಾದಲ್ಲಿ ಅವರ ಅಸಿಸ್ಟೆಂಟಾಗಿ ಪ್ರಾರಂಭ ಮಾಡ್ತಾ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ನಾವು ಸಾಹಿತ್ಯ ಮತ್ತು ಸಿನಿಮಾ ಇವೆರಡರ ಜೊತೆಗೆ ನಮ್ಮ ಪಯಣ ಪ್ರಾರಂಭ ಆಯಿತು. ಆಗ ಓದಿದಂಥ ಸೆ ಕಾದಂಬರಿ ಅದಾದ ಒಂದು ಐದಾರು ವರ್ಷ ಅದು ನನ್ನ ತಲೆಯಲ್ಲೇ ಇತ್ತದು, ಗುಮ್ಗುಡ್ತಾ ಇತ್ತು. ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಇದನ್ನು ರೈಟ್ಸ್ ತೊಗೊಂಡೆ
ಹ್ಞೂ
ನೋಡಿ. ಅದಾದಮೇಲೆ ಹತ್ತು ವರ್ಷ ಇಟ್ಕೊಂಡು ಕೂತಿದ್ದೆ ಸಿನಿಮಾ ಮಾಡಬೇಕು ಅಂತ.
ಹ್ಞೂ
ಯಾಕೆ ಹಾಗಾಯಿತು ಅಂತಂದರೆ, ಯಾರಿಗೆ ಕತೆ ಹೇಳಿ ಅವರು ಇದು ಯಾವುದೋ ಹಳ್ಳಿ ಕತೆ ಕಣಪ್ಪ, ಇದನ್ನು ಯಾಕೆ ಮಾಡ್ತೀಯ, ಈಗ ಇಲ್ಲಿ ಅರ್ಬ ಸಿಟಿದೇನಾರು ಹೇಳಪ್ಪ, ಆಕಸ್ಮಿಕ ಥರ ಮಾಡಪ್ಪ ಅಂತ.
ಹಳ್ಳಿ ಕತೆ. ಹ್ಞೂ ಹೌದು.
ಸೊ ಒಂದು ಮಾಡಲ್ ಸಿಕ್ಕರೆ ಆ ಮಾಡಲ್ ಥರನೇ ಮಾಡೋದು ಅಂತಾರಲ್ಲ ಹಾಗೆ. ಆದರೆ ನನಗೆ ಯಾಕೋ ಇದು ಕಾಡ್ತಾ ಇತ್ತು. ಭಾಳ ಜನ, ಸುಮಾರು ಜನಕ್ಕೆ ಹೇಳಿದೆ, ಹೀರೋಗಳಿಗೆ. ಆಗ ಅಂಬರೀಷನ್ಗಂತೂ ನಿರಂತರವಾಗಿ ಹೇಳ್ತಾ ಇದ್ದೆ ಈ ಸಿನಿಮಾ ಮಾಡು ಅಂತ. ಯಾಕಂದರೆ ಎರಡು ಮೂರು ಸಿನಿಮಾ ನನ್ನ ಜೊತೆ ಮಾಡ್ತಾಯಿದ್ರು ಅವರು. ಒಪ್ಪಲಿಲ್ಲ, ನಿರ್ಮಾಪಕರುಗಳು ಒಪ್ಪಲಿಲ್ಲ, ರೈಟ್ಸ್ ಅಂತೂ ತೊಗೊಂಬಿಟ್ಟೆ. ಆಗಲೂ ಕೂಡ ಪನ್ನಾಲಾಲ್ ಪಟೇಲ್ರವ್ರನ್ನ ಅಹಮದಾಬಾದಲ್ಲಿ ಭೇಟಿ ಮಾಡಿದಾಗ, ನೀ ಸಿನಿಮಾ ಮಾಡ್ತೀಯಾ, ಅದು ಕನ್ನಡದಲ್ಲಿ ಸಿನಿಮಾ ಮಾಡ್ತೀಯಾ ಅಂತ ಅವರು.
ಹ್ಞೂ ಹ್ಞೂ
ಏನಪ್ಪ ಇಷ್ಟು ಧೈರ್ಯ ನಿನಗೆ ಅಂತ. ಇಲ್ಲ ಮಾಡ್ತೀನಿ ಅಂತೇಳಿ. ಅದಾದಮೇಲೆ ಮ ಫಿಲ್ಮ್ ರಿಲೀಸ್ ಆದಮೇಲೆ ಅವ್ರ ಮಗ ಸಿಕ್ದ ನನಗೆ ಅಹಮದಾಬಾದ್ಗೆ ಹೋಗಿದ್ದಾಗ. He was thrilled.
ಹ್ಞೂ ಹ್ಞೂ ಹ್ಞೂ
It ran for years together, what a film you made ಅಂತ ಅವನಿಗೆ ರೀಚ್ ಆಗಿತ್ತು.
ಓಕೆ ಹ್ಞೂ
ಸೊ ಅಂದರೆ ಒಂದು ಅರ್ಥದಲ್ಲಿ ನನ್ನ ಒಳಗೆ ಅದು ಎಷ್ಟು ಕಾಡಿತ್ತು ಅನ್ನೋದಕ್ಕೆ ನನ್ನ ಬಾಲ್ಯದ ಅನುಭವಗಳು ಮತ್ತು ಈ ಕಾದಂಬರಿ ಎರಡು ಒಂದಕ್ಕೊಂದು ಬಹಳ ಹತ್ತಿರವಾಗಿಬಿಟ್ಟಿತ್ತು. ನನ್ನ ಹಳ್ಳಿ ಜೀವನ, ನಾನು ಕಂಡಂತಹ ಗ್ರಾಮೀಣ ಜೀವನ, ನನ್ನ ಅಪ್ಪ, ಅಜ್ಜ, ನನ್ನ ಸಂಬಂಧಿಕರು, ನನ್ನ ಜಾತ್ರೆ, ಇವೆಲ್ಲವೂ ಕೂಡ ನಾನಿಲ್ಲಿ ಜನ್ಮಜೋಡಿ ಕಾದಂಬರಿಯಲ್ಲಿ ಕಂಡಿದ್ದೆ. ಅದನ್ನು ಮತ್ತೆ ಅದನ್ನು ರೀಕ್ರಿಯೇಟ್ ಮಾಡಿದೆ ಅಷ್ಟೇ ನಾನು. ಸಾ ನನ್ನ ನಾನು ಇದನ್ನು ಆಕಸ್ಮಿಕದ ಜೊತೆ ಈ ಎರಡು ಕತೆ ತೊಗೊಂಡೋಗಿದ್ದೆ. ಆಕಸ್ಮಿಕ, ಜನ್ಮದ ಜೋಡಿ, ಚಿಗುರಿದ ಕನಸು, ಮೂರು ಕತೆಗಳನ್ನ ಹೇಳೋದು ಅವರಿಗೆ ಅಂತ ತೊಗೊಂಡೋಗಿದ್ದೆ.
ಹ್ಞೂ ಹ್ಞೂ ಮೂರು
ಸೊ ಮೊದಲನೇದು ಹೇಳಿದ ಕೂಡಲೇ ಕ್ಲಿಕ್ ಆಗೋಯ್ತು. ಸೊ ಮುಂದಿನದು ಹೇಳಲಿಲ್ಲ, ಸುಮ್ಮನೆ ಇದ್ಬಿಟ್ಟಿದ್ದೆ. ಯಾವಾಗ ಆಕಸ್ಮಿಕ ಕ್ಲಿಕ್ ಆಯಿತೋ ಅವ್ರು ಇನ್ನೊಂದು ಸಿನಿಮಾ ಮಾಡು ಅಂದರು.
ಹ್ಞೂ ಮಾಡು
ಆವಾಗ ನಾನು ಜನ್ಮದ ಜೋಡಿ ಇಟ್ಟೆ. ಇದು ಶಿವರಾಜ್ ಕುಮಾರೇ ಮಾಡಬೇಕು ಅಂತಲೇ ಹೇಳಿದೆ. ಏ ಹೌದಾ, ಸರಿ ಹಾಗಾದರೆ ಮಾಡಿ ಅಂತ. ಸೊ ಹಾಗಾಗಿ ಜನ್ಮದ ಜೋಡಿ ಸಾವಿರದ ಒಂಬೈನೂರ ತೊಂಬತ್ತ ಐದು ತೊಂಬತ್ತಾರಕ್ಕೆ, ಅಂದರೆ ನಾನು ತೊಂಬತ್ಮೂರಕ್ಕೆ ಸಿನಿಮಾ ಆಯ್ತು ಅದು ಆಕಸ್ಮಿಕ, ತೊಂಬತ್ನಾಲ್ಕಕ್ಕೆ ಇದು ಓಕೆ ಆಗಿದ್ದು, ತೊಂಬತ್ತೈದು ತೊಂಬತ್ತಾರರಲ್ಲಿ ಮಾಡಿದ್ದೀನಿ ಇದನ್ನು. ಅಂದರೆ ಹತ್ತು ವರ್ಷಗಳ ಕಾಲ ಎಂಬತ್ತ್ಮೂರು ಎಂಬತ್ನಾಲ್ಕರಿಂದ ತೊಂಬತ್ತ್ಮೂರು ತೊಂಬತ್ನಾಲ್ಕರವರೆಗೆ ಈ ಸಿನಿಮಾದ ಕತೆ ನನ್ನ ಒಳಗಡೆ ಕಾಡ್ತಾನೇ ಇತ್ತು. ಮತ್ತು ಎಗೇನ್ ಫಸ್ಟ್ ವರ್ಷನೇ ಓಕೆ ಆಗಲಿಲ್ಲ ಇದು ಕೂಡ ಇದು ಕೂಡ ಮೂರ್ನಾಲ್ಕು ವರ್ಷ ಆದ ಮೇಲೇ ಓಕೆ ಆಗಿದ್ದು.
ಹ್ಞೂ ಹ್ಞೂ ಮೂರು ಮೂರು ನಾಲ್ಕನೇ ವರ್ಷ
ಈಗಲೂ ಕೂಡ ರಾಜ್ಕುಮಾರ್ ಅವರು, ಅಣ್ಣ ಅವರು ಆ ಇಡೀ ಪ್ರೋಸೆಸ್ಸಲ್ಲಿ ಜೊತೆಲಿದ್ದರು. ವರದಣ್ಣ ಅವರು ಭಾಳ ಮುಖ್ಯವಾಗಿ ಅವರು ಅದನ್ನು ಒಂದು ಅರ್ಥದಲ್ಲಿ ಅನುಭವಿಸಿದರು ಪ್ರತಿಯೊಬ್ಬರು. ನಿಜವಾಗಿಯೂ ನಾನು ಇಲ್ಲಿ ನಿಮಗೆ ಬಹಳಷ್ಟು ರೆಫರೆನ್ಸ್ಗಳನ್ನ ಕೊಡು, ಆ ರೆಫರೆನ್ಸ್ಗಳಲ್ಲಿ ಬಹಳ ಮುಖ್ಯವಾದದ್ದು ನಾನು ಓದುತ್ತಿದ್ದಂಗೆ ಇದು ಬೇಂದ್ರೆ ಅವರು ಅನುವಾದ ಮಾಡಿರೋದು ಅಂತ ಅಂದ್ಕೊಂಡೆ. ಯಾಕೆಂದರೆ ಪ್ರತಿ ಕಾವ್ಯಾತ್ಮಕವಾದಂಥ ಧಾಟಿ,
ಅವರ ಕಾವ್ಯಾತ್ಮಕ ಧಾಟಿ, ಇಡೀ ಸಂಭಾಷಣೆ ಕಾವ್ಯಾತ್ಮಕ ಧಾಟಿ, ಗದ್ಯ.
ಹೌದು. ಆಮೇಲೆ ಎಲ್ಲದಕ್ಕೂ ಶೀರ್ಷಿಕೆ, ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ, ಈ ರೀತಿಯ ಶೀರ್ಷಿಕೆಗಳು ಪ್ರತಿಯೊಂದರಲ್ಲೂ ಆ ಶೀರ್ಷಿಕೆಗಳ ಕಣ್ಣಿಗೆ ಬೀಳ್ತಾ ಇದ್ವು. ಸೊ ಇವು
ಮತ್ತು ಲೋಕಲ್ ಸ್ಲ್ಯಾಂಗನ್ನು ಅವರು ಪದಗಳನ್ನು ಬಹುತೇಕ ಪದಗಳನ್ನು ಹಾಗೆ ಬಳಸಿದ್ದಾರೆ ಅವರು.
ಹೌದು. ಸೊ ಇದು ಎಲ್ಲೋ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರುವ ಒಂದು ಕಥೆ ಅಂತ ಅನಿಸ್ಲಿಕ್ಕೆ ಶುರುವಾಯಿತು, ಗುಜರಾತಿನಲ್ಲಿ ನಡೀತಾ ಇದೆ ಅಂತ ಅನ್ನಿಸ್ಲೇ ಇಲ್ಲ.
ಕಥೆಯಾಗಿದೆ. ಹೌದು.
ಹಾಗಾಗಿ ಇದು ಬೇಂದ್ರೆಯವರು ಟ್ರಾನ್ಸ್ಲೇಟ್ ಮಾಡಿರೋದು ಅಂತ ಅಂದ್ಕೊಂಬಿಟ್ಟಿದ್ದೆ.
ಹ್ಞೂ
ಹಾಗೇನೆ ಎಲ್ರಿಗೂ ಹೇಳ್ತಾ ಇದ್ದೆ ಕೂಡ, ಎಲ್ಲ ಬೇಂದ್ರೆಯವರು ಹೆಸರು ಹಾಕಿಲ್ಲ ಅಲ್ಲಿ ನೋಡಿ, ಅಲ್ಲಿ ಬರೆದಿದ್ದಾರೆ, ಪ್ರಕಾಶಕರು ಒಂದು ಮಾತು ಬೇರೆ ಬರೆದಿದ್ರು ಅದರಲ್ಲಿ.
ಹ್ಞೂ ಹೌದು.
ಆ ಮಾತು ಏನು ಹೇಳುತ್ತಪ್ಪ ಅಂದರೆ, ಸುಪ್ರಸಿದ್ಧ ಗುಜರಾತಿ ಕಾದಂಬರಿಕಾರ ಶ್ರೀ ಪನ್ನಾಲಾಲ್ ಪಟೇಲರ ಮಳೆಲಾ ಜೀವ ಕಾದಂಬರಿಯ ಈ ಅನುವಾದವನ್ನು ಒಬ್ಬ ಹೆಸರಾಂತ ಕನ್ನಡ ಲೇಖಕರು ಮಾಡಿದ್ದಾರೆ.
ಅವರು ಅಜ್ಞಾತರಾಗಿ ಉಳಿಯ ಬಯಸಿದ ಕಾರಣ ಪುಸ್ತಕದಲ್ಲಿ ಅವರ ಹೆಸರನ್ನು ಕಾಣಿಸಿಲ್ಲ. ಸಾಹಿತ್ಯ ಅಕಾಡೆಮಿ.
ಯಾಕೆ ಸರ್ ಅಷ್ಟು ಅಜ್ಞಾತವಾಗಿ ಉಳಿಯುವ, ಅಂದರೆ ಅತ್ಯಂತ ಭಿನ್ನವಾಗಿರುವಂಥ ಮತ್ತು ಮರುಸೃಷ್ಟಿಯ ಪಠ್ಯ ಅದು. ಆ್ಯಕ್ಚುಲಿ ಗುಜರಾತಿ ಪಠ್ಯವನ್ನು ಜಸ್ಟಿಸ್ ಕೊಡಬೇಕಲ್ಲ, ಒಂದು ಪಠ್ಯವನ್ನು ನಾವು ಇನ್ನೊಂದು ಭಾಷೆಗೆ ಅನುವಾದ ಮಾಡೋ ಕಾಲಕ್ಕೆ ಆ ಮೂಲ ಪಠ್ಯಕ್ಕೆ ಜಸ್ಟಿಸ್ ಕೊಡಬೇಕು. ಇದು ಜಸ್ಟಿಸ್ ಕೊಟ್ಟಿದ್ದಷ್ಟೇ ಅಲ್ಲ, ಆ ನ್ಯಾಯದ ವಿಸ್ತರಣೆಯೂ ಹೌದು, ಮತ್ತು ಮರುಸೃಷ್ಟಿಯೂ ಹೌದು, ಕನ್ನಡದ ಜನತೆಯ ಬದುಕಿನ ಭಾಗವಾಗಬಲ್ಲಂಥ ಕೃತಿಯೂ ಹೌದು. ಆ ಬಗೆಯ ಒಂದು ಸೃಜನಶೀಲತೆಯನ್ನು ಅಭಿವ್ಯಕ್ತಿಸಿದ ಅನುವಾದಕ ಯಾಕೆ ಹಾಗೆ ಅಜ್ಞಾತವಾಗಿ ಉಳಿದ್ರು?
ನನಗೆ ನಿಜವಾಗಿಯೂ ಅದನ್ನು ನಂಬೋಕ್ಕೆ ಆಗಲಿಲ್ಲ.
ಹಾಂ
ಬೇಂದ್ರೆ ಅನ್ನೋದು ಎಷ್ಟು ಗಟ್ಟಿಯಾಗಿಬಿಟ್ಟಿತ್ತು ನನಗೆ ಅಂದರೆ, ಇಲ್ಲ ರೀ ಸುಳ್ಳು ಹೇಳ್ತಿದ್ದೀರಾ ಅಂತೆಲ್ಲ ಹೇಳ್ತೀವಿ, ಇಲ್ಲ ಅವರೆಲ್ಲ ಮಾಡಿದ್ದು ಅಂತ ಇದ್ದರು.
ಹ್ಞೂ
ಅವರೆಲ್ಲ ಅಂದಮೇಲೆ ಯಾರು? ಇಷ್ಟರಲ್ಲಾಗಲೇ ನನಗೆ ಧಾರವಾಡದ ಅಟ್ಟದ ಜೊತೆಯಲ್ಲಿ ಬಹಳಷ್ಟು ಪರಿಚಯ ಆಯಿತು. ನಾನು ಸಾಕಷ್ಟು ಸಲ ಧಾರವಾಡಕ್ಕೆ ಹೋಗ್ತಾ ಇದ್ದೆ, ಅಟ್ಟದಲ್ಲಿ ಕೂತ್ಕೋತಾ ಇದ್ದೆ, ಅವ್ರ ಜೊತೆ ಸಾಹಿತ್ಯದ ಚರ್ಚೆಗಳಾಗೋದು.
ಹ್ಞೂ ಸಾಹಿತ್ಯ.
ಬಹಳ ಮುಖ್ಯವಾಗಿ ಕಾರ್ನಾಡರ ಮನೆಯಲ್ಲಿ ಇರ್ತಿದ್ದೆ ಸರ ಸಾರಸ್ವತಪುರದಲ್ಲಿ.
ಹ್ಞೂ
ಅವ್ರ ಮನೇಲಿ ಇದ್ಕೊಂಡು ಧಾರವಾಡದಲ್ಲಿ ಅಟ್ಟಕ್ಕೆ ಹೋಗೋದು, ಮನೋಹರ್ ಗ್ರಂಥ ಗ್ರಂಥಮಾಲೆ, ಅದು ಅಟ್ಟ ಅಟ್ಟ ಅಂತ ಕರೆಯೋದು.
ಹ್ಞೂ ಹ್ಞೂ ಗ್ರಂಥಮಾಲೆ. ಹ್ಞೂ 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 ಹ್ಞೂ
ಅಲ್ಲಿ ಜಿ ಬಿ ಜೋಶಿಗಳ ಜೊತೆ ಸಾಯಂಕಾಲ ಕೀರ್ತಿನಾಥ್ ಕುರ್ತಕೋಟಿಗಳು ಸಿಗೋರು. ಹೀಗಾಗಿ ಇದ್ದಕ್ಕಿದ್ದಾಗೆ ಒಂದು ಸಾಹಿತ್ಯದ ವಲಯ ಒಂದು ಸೃಷ್ಟಿ ಆಗಿಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಸಾಕಷ್ಟು ಸಲ ಚರ್ಚೆ ಮಾಡ್ತಿರ್ಬೇಕಾದ್ರೆ, ಏ ಅವ ಬೇರೆ ಅವ ಅವ ಅಲ್ಲ ಅಂತ ಇವರನ್ನೋರು, ಇನ್ಯಾರು ಹಾಗಾದರೆ ಯಾರು ಹೇಳೋದಿಲ್ವಲ್ಲ ಇವರು ಅಂತ ಅಂದ್ಕೊಳ್ತಿದ್ದೆ.
ಇವ್ರು ಇವ್ರು ಹೇಳ್ತಾ ಇಲ್ಲ.
ಆದರೆ ಅದು ಗೊತ್ತಾಗಿದ್ದು ಭಾಳ ದಿವಸಗಳ ನಂತರ. ಅದಕ್ಕೆ ಶ್ಯಾಮ್ ಸುಂದರ ಬಿದರಕುಂದಿ ಅವರಿಗೆ ನಾನು thanks ಹೇಳಬೇಕು.
ಹ್ಞೂ
ಶ್ಯಾಮ್ ಸುಂದರ ಬಿದರ್ಕುಂ ಬಿದರ್ಕುಂದಿಯವರು ನೀವೇ ಸಂಕಲಿಸಿದ ಗುಬ್ಬಿಗೂಡು ರಮೇಶ ಮತ್ತು ನೀವು ಸೇರ್ಕೊಂಡು ಮಾಡಿದಂಥ ನಾಗಾಭರಣ ಸಿನಿಮಾ ವರ್ಣದಲ್ಲಿ ಇದನ್ನು ಸಂಕಲಿಸಿದ್ದೀರಿ.
ಹ್ಞೂ ಹ್ಞೂ
ನನ್ನ ಸುಮಾರು ಸಿನಿಮಾಗಳನ್ನು ಆರರಿಂದ ಎಂಟು ಸಿನಿಮಾಗಳ ಸ್ಕ್ರೀನಿಂಗ್ ಮಾಡಿ ಅಲ್ಲಲ್ಲಿ ಚರ್ಚೆಗಳಾದವು. ಆ ಸಂವಾದಗಳನ್ನೆಲ್ಲ ಒಟ್ಟು ಕ್ರೋಢೀಕರಿಸಿ ಅದನ್ನು ಆಮೇಲೆ ಅದಕ್ಕೊಂದು ಶೇಪ್ ತಂದು ನೀವು ಈ ಪುಸ್ತಕ ರೆಡಿ ಮಾಡಿಕೊಟ್ರಿ. ಇದರಲ್ಲಿ
ಬಿದಿರು ಬಿದರಕುಂದಿಯವರು ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ.
ಶ್ಯಾಮ್ ಸುಂದರ ಬಿದರ್ಕುಂದಿಯವರು ಒಂದು ಮಾತು ಹೇಳ್ತಾರೆ, ಭಾಳ ಸ್ಪಷ್ಟವಾಗಿ ಹೇಳ್ತಾರೆ
ಹ್ಞೂ ಅದಕ್ಕೊಂದು ಭಾಷಿಕ ಮತ್ತು ಕನ್ನಡದ ಒಂದು ಸೊಗಡಿದೆ, ಕನ್ನಡದ ಪ್ರಜ್ಞೆಯ ಒಂದು ಸೊಗಡಿದೆ.
ನೋಡಿ. ಇದು ಗುಜರಾತಿ ಕಾದಂಬರಿ, ಇದನ್ನು ಅನುವಾದ ಮಾಡಬಹುದಾದ ಏಕೈಕ ಕನ್ನಡಿಗ ಅಂದರೆ ಕೃಷ್ಣಕುಮಾರ್ ಕಲ್ಲೂರ್ ಎಂದು ದಾರಾ ಬೇಂದ್ರೆ ಹೇಳಿದರು. ಕೃಷ್ಣಕುಮಾರ್ ಕಲ್ಲೂರ್ ಮುಂಬೈನಲ್ಲಿದ್ದಾರೆ. ಮರಾಠಿ ಗುಜರಾತಿ ಸಲೀಸಾಗಿ ಅವರಿಗೆ ಬರುತ್ತದೆ. ಕೃತಿ ಅವರ ಬಳಿಗೆ ಹೋಯಿತು. ಕೃಷ್ಣಕುಮಾರ್ ಅದಕ್ಕೆ ಪ್ರತಿಕ್ರಿಯೆ ಕೊಡಲಿಲ್ಲ. ನೀವು ಹೇಳಿದವರಿಗೆ ಕೊಟ್ಟಿದ್ದೇವೆ, ಅವರು ಪ್ರತಿಕ್ರಿಯಿಸಲಿಲ್ಲ ಎಂಬ ಮಾಹಿತಿ ದಾರಾ ಬೇಂದ್ರೆಗೆ ತಲುಪಿಸಲಾಯಿತು. ಆಗಿನ್ನೂ ಫೋ ಎಲ್ಲ ಪತ್ರಗಳು, ಫೋನ್ಗೇನಿರಲಿಲ್ಲ.
ಹೌದು, ಪತ್ರ ವ್ಯವಹಾರ.
ಹೌದು, ಪತ್ರ.
ಕೊನೆಗೆ ಅವರು ಒಂದು ಟ್ರಂಕಾಲ್ ಮಾಡಿ ಮಾತಾಡ್ತಾರೆ, ಕಿಟ್ಟಣ್ಣ ಯಾಕೆ ನೀನು ಈ ಕೆಲಸ ಮಾಡಿಲ್ಲ ಅಂತ ಬೇಂದ್ರೆ ಅವರನ್ನು ಕೇಳಿದರು. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಲ್ಲಿ ರಾಜ್ಯ ಒಂದಾಯಿತು. ಕರ್ನಾಟಕ ಹೆಸರು ಬರಲಿಲ್ಲವಾದ್ದರಿಂದ ನಾನು ಒಂದು ಪ್ರತಿಜ್ಞೆ ಮಾಡಿದ್ದೀನಿ, ಎಲ್ಲಿಯವರೆಗೆ ಕರ್ನಾಟಕ ಎಂಬ ಹೆಸರು ಬರುವುದಿಲ್ಲವೋ ಅಲ್ಲಿಯವರೆಗೆ ಕನ್ನಡದಲ್ಲಿ ಬರೆಯುವುದಿಲ್ಲ ಎಂದು ಕೃಷ್ಣಕುಮಾರ್ ಬೇಂದ್ರೆಗೆ ಹೇಳಿದರು.
ಅಲ್ಲಿಯವರೆಗೆ ಬರೆಯೋದಿಲ್ಲ ಅಂತಲೇ.
ನೋಡಿ ಕಾರಣ ನೋಡಿ ಹೇಗಿದೆ, ಹ್ಞೂ.
ಒಂದು ಭಾಷಿಕ ಸ್ಪಷ್ಟತೆ, ಭಾಷೆಯ ಕುರಿತಾದ ಒಂದು ಕಾಳಜಿ ಅದು.
ಹೀಗಾಗಿ ಆ ಕಾಲ ಕೆಲಸವನ್ನು ಮಾಡುವುದಿಲ್ಲ ಎಂದು ನಿರಾಕರಿಸಿದರು. ಬೇಂದ್ರೆಯವರಿಗೆ ಸ್ವಲ್ಪ ಅಸಮಾಧಾನವಾಯಿತು. ಅನುವಾದ ಮಾಡಿದರೆ ನೀನೇ ಮಾಡಬೇಕಪ್ಪ ಎಂದು ಒತ್ತಾಯಿಸಿದರು. ಅನುವಾದಿಸುತ್ತೇನೆ, ಈ ಪುಸ್ತಕದಲ್ಲಿ ನನ್ನ ಹೆಸರು ಹಾಕಬಾರದು ಎಂದು ಕರಾರು ಹಾಕಿ ಕೃಷ್ಣಕುಮಾರ್ ಒಪ್ಪಿಕೊಂಡರು.
ಹೆಸರು ಬೇಡ, ಹೆಸರು ಬೇಡ.
ಹೀಗಾಗಿ ಅನುವಾದಿತ ಕೃತಿಯಲ್ಲಿ ಅವರ ಹೆಸರು ಇಲ್ಲ.
ಇಲ್ಲ. ಆ ಕಾಲದ ಲೇಖಕರ ನಾಡು ನುಡಿಯ ಕುರಿತಾದ ಒಂದು ಎಚ್ಚರದ ನಿಷ್ಠೆ, ಅದು ಒಂದು ಬ್ಲೈಂಡ್ ಅಲ್ಲ, ಅದು ಬ್ಲೈಂಡ್ ಸ್ಟ್ಯಾನ್ಸ್ ಅಲ್ಲ, ಅದು ಸ್ಪಷ್ಟ ನಿಲುವಿನ ಜೊತೆಗೆ ಇರುವಂಥದ್ದು ಅಂತ ಅನ್ಸುತ್ತೆ ಸರ್ ಇದೆಲ್ಲ ಈ ಈ ವೃತ್ತಾಂತ ಕೇಳಿದಾಗ.
ಹ್ಞೂ ನೋಡಿ ಎಷ್ಟರ ಮಟ್ಟಿಗೆ ಅವರು ಅದನ್ನು ಮಾಡಿಕೊಟ್ಟು ಕೂಡ ಅವರ ಹೆಸರು ಹಾಕಬಾರ್ದು ಅಂತ ಹೇಳಿ, ಹೀಗಾಗಿ ನನಗೆ ಅವರ ಬುಕ್ಕಲ್ಲಿ ಆ ಪ್ರಕಾಶಕರು ಅದನ್ನು ಹಾಕಿಲ್ಲ ಅಂತ ಕೂಡ ಹೇಳಿದರು.
ನನ್ನ ಹೆಸರು ಬೇಡ. ಹ್ಞೂ
ಒಂದು ರೀತಿ ಮಿಸ್ಟ್ರಿ ಇವೆಲ್ಲ.
ಹೌದು
ಇದು ಜನ್ಮದ ಜೋಡಿಯಂತಹ ಒಂದು ಕೃತಿಯ ಜೊತೆಯಲ್ಲಿ ಬೆಸ್ಕೊಂಡಿದೆ ಅಂತ ಗೊತ್ತಾಗಿದ್ದೇ ಬಹಳ ನಿಧಾನವಾಗಿ ನನಗೆ. ಕೃಷ್ಣಕುಮಾರ್ ಕೊಲ್ಲಾರರವರು ಬಹಳ ಅದ್ಭುತವಾದ writer, he himself is a writer.
right,
ಅಂಥದ್ರಲ್ಲಿ ಇಂತಹ ಅನುವಾದವನ್ನು ಮಾಡಿದಾಗ ಅವರು ನಿಜವಾಗಿಯೂ ಅದ್ಭುತವಾದ ಅನುವಾದ ಮಾಡಿಕೊಟ್ಟಿದ್ದಾರೆ.
ಹೌದು
ನನ್ನನ್ನು ಸೆರೆ ಹಿಡಿದಿದ್ದೇ ಆ ಅನುವಾದ.
ಹೌದು ಹೌದು. ಇಡೀ ನಿರೂಪಣಾ ಮಾದರಿಯ ಮೇಲೆ ಆ ಭಾಷಿಕ ಚೌಕಟ್ಟು, ಅವರು ರೂಪಿಸಿಕೊಂಡಂಥ ಒಂದು ಭಾಷಿಕ ಸೃಜನಶೀಲತೆ ಇದೆಯಲ್ಲ ಸರ್, ತುಂಬ ಭಿನ್ನವಾಗಿದೆ ಅದು. ಅಂದರೆ ನೀವು ಬೇರೆ ಇದಕ್ಕೆ ಹೋಲಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಷ್ಟರ ಮಟ್ಟಿಗೆ ಅದಿದೆ.
ಖಂಡಿತ
ಅಂದರೆ ನಾವು ಗುಜರಾತಿಯ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ನೋಡಿದ್ದೀನಿ, ಆ ಟ್ರಾನ್ಸ್ಲೇಷನ್ನಲ್ಲಿ ಆ ಸೊಗಡು ಇಲ್ಲ ಅನಿಸುತ್ತೆ ನನಗೆ. ಬಟ್ ಗುಜರಾತಿ ಮೂಲ ಪಠ್ಯದಲ್ಲಿ ಇರಬಹುದು, ಆದರೆ ಇಂಗ್ಲೀಷ್ ಟ್ರಾನ್ಸ್ಲೇಷನ್ನಲ್ಲಿ ಆ ಸೊಗಡು, ಆ ಆ ಫ್ಲೇವರ್ ಇಲ್ಲ ಅಂತ ಅನಿಸುತ್ತೆ.
ಇರೋಕ್ಕೆ ಚಾನ್ಸೇ ಇಲ್ಲ.
ಬಟ್ ಕನ್ನಡದ್ದು ಓದುವ ಕಾಲಕ್ಕೆ ಅದು ಒಂದು ಭಾಷಿಕ ಸೌಂದರ್ಯವನ್ನೇ ನಾವು ಹಾದು ಬಂದಂಗೆ ಆಗತ್ತೆ.
ಕಟ್ಕೊಟ್ಟಿದ್ದು
ಹಾಗೆ ಅಷ್ಟು ಸ್ಪಷ್ಟ ಇದೆ ಅನ್ಸುತ್ತೆ.
ಇಲ್ಲ. ಹೀಗಾಗಿ ನನಗೆ ಆ ಜನ್ಮಜೋಡಿ ಯಾಕೆ ಅಷ್ಟೊಂದು ಅಪ್ಯಾಯಮಾನವಾಗಿಬಿಡ್ತು ಅಂದರೆ, ಇದನ್ನೇನಾದ್ರು ಮಾಡಿ ಸಿನಿಮಾ ಮಾಡಬೇಕು ಅಂತ ಆಗಲೇ ಇಲ್ಲ. ಸುಮಾರು ಹತ್ತು ವರ್ಷ ನನ್ನ ಜೊತೆಲೇ ಇತ್ತದು, ಏನೂ ಮಾಡಲಿಕ್ಕಾಗಿರಲಿಲ್ಲ. ಯಾವಾಗ ಆಕಸ್ಮಿಕ ಕ್ಲಿಕ್ ಆಯಿತೋ ಅದರ ನಂತರ ಇದರ ನರೇಷನ್ ಕೊಡೋದು ಅಂತ ಆಯಿತು. ಹೋಗಿ ನರೇಷನ್ ಕೊಟ್ಟೆ. ಇಬ್ಬರು ಅಣ್ಣ ತಮ್ಮಂದಿರಿಬ್ಬರು ಕೂತ್ಕೊಂಡ್ರು.
ಹ್ಞೂ
ಆಗಾಗಲೇ ಆಕಸ್ಮಿಕ ಮಾಡಿದ್ದೆ, ಅವರ ಜೊತೆ ಒಂದು ಎಕ್ಸ್ಪೀರಿಯನ್ಸ್ ಇತ್ತು, ಅವೆಲ್ಲ ಇದ್ದಿದ್ದರಿಂದ ಭಾಳ ಖುಷಿಯಾಗೇ ಹೋಗಿ ಕೂತ್ಕೊಂಡು ಕತೆ ಶುರು ಮಾಡಿದೆ.
ಮಾಡಿದ್ದು ಹೌದು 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 ಹೋಗ್ತಾ ಇದ್ರು.
ಅವ್ರು ಹೇಳಿದ್ರು, ಅವರಿಬ್ಬರೇ ಕೇಳೋದು, ಇನ್ಯಾರು ಕೇಳೋದಿಲ್ಲ. ಆವಾಗ ಫಸ್ಟ್ ಯಾವಾಗಲೂ ಇವರು ಕತೆ ಹೇಳೋಕ್ಕೆ ಶುರು ಮಾಡ್ತಿದ್ದಂಗೆ ಫಸ್ಟು ಆರಾಮಾಗಿ ಕೂತಿದ್ರು. ಅಣ್ಣ ಅವರು ಒಂದು ಚಕ್ಕಂಬಟ ಹಾಕ್ಕೊಂಡು ಹಿಂಗೆ ಕೂತ್ಕೊಂಡು ಆರಾಮಾಗಿ ಕೇಳ್ತಾಯಿದ್ರು. ಹಾಂ ಒಂದೇ ಅಂತ ಒಂದು ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಹಿಂಗೆ ಬಂದರು.
ಆಮೇಲೆ ಸ್ವಲ್ಪ ಹಿಂಗೆ, ಆಮೇಲೆ ಕಣ್ಣಲ್ಲಿ ನೀರು ಶುರುವಾಯಿತು. ಕಣ್ಣಲ್ಲಿ ನೀರು ಹಾಕ್ಕೊಂಡು ನನ್ನೇ ನೋಡ್ತಾಯಿದ್ರು ಹಿಂಗೆ,
ಕತೆ ಹಾಂ.
ಏನು ಹಿಂಗೆ ನೋಡ್ತಾ ಇದ್ದಾರೆ ಅಂತ ಬಾಯಿ ಬಿಟ್ಕೊಂಡು ನೋಡ್ತಾನೇ ಇದ್ದರು. ಕತೆ ಹೇಳ್ತಾ ಇದ್ದೆ ನಾನು, ಅವ್ರು ನೋಡೋದು, ಇವ್ರು ನೋ ವರದಣ್ಣವ್ರು ನೋಡೋದು, ಅವ್ರು ನೋಡೋದು, ಮತ್ತು ಹಂಗೆ ಕೂತ್ಕೊಂಡು ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಅದು ಇನ್ವಾಲ್ವ್ ಆಗಿದ್ದಾರೆ. ಹ್ಞೂ ಹ್ಞೂ
ಕಣ್ಣಲ್ಲಿ ಬಳ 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 ನೀರು ಬರೋಕ್ಕೆ ಶುರು ಆಯಿತು.
ಹ್ಞೂ
ಕತೆಯ ಕೊನೆ ಮ್ಯಾ ಕ್ಲೈಮ್ಯಾಕ್ಸಿಗೆ ಬಂದುಬಿಟ್ಟಿದೆ.
ಕ್ಲೈಮ್ಯಾಕ್ಸಿಗೆ ಬಂದಾಗ
ಕ್ಲೈಮ್ಯಾಕ್ಸಲ್ಲಿ ಈಗಾಗಲೇ ಎರಡು ಗಂಟೆ ಆಗಿದೆ.
ಹ್ಞೂ
ಟೂ ಅವರ್ಸ್ ಅವ್ರು ಇಲ್ಲಿದ್ದವರು ಮುಂದೆ ಬಂದು ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಕೊನೆಯಲ್ಲಿ ಅವಳು ಹುಚ್ಚಿಯಾಗಿದ್ದಾಳೆ, ಅವಳು ಆ ಬಂಡಿ ಕೆಳಗೆ ಬಿದ್ದೋಗ್ತಾಳೆ ಅಂದ ಕೂಡಲೇ ಹಿಂಗೆ ಏನಾಯಿತೋ ನೆಕ್ಸ್ಟು ಅಂತ ಹಿಂಗೆ ಕೂತಿದ್ರು.
ಹ್ಞೂ ಹ್ಞೂ ಕುತೂಹಲದಲ್ಲಿ. ಹಾಂ
ಅಲ್ಲಿ ಒಬ್ಬ ಬಂದು ಎರಡು ಒಂದು ಕೈ ಬಂದು ಅವಳನ್ನು ಎಳ್ಕೊಳ್ಳುತ್ತೆ, ಅವ್ರನ್ನ ಹಿಡಿದು ಅಪ್ಕೊಳ್ಳುತ್ತೆ. ನೋಡಿದ್ರೆ
ಹ್ಞೂ ನಾಯಕ ನಟ ಬಂದಿದ್ದಾನೆ.
ಅವನು ನಾಯಕ.
ಹ್ಞೂ
ಹಿಂಗಿದ್ದವರು ಅಬ್ಬಾ ಸದ್ಯ ಇಬ್ಬರು ಸೇರಿದ್ರಲ್ಲಪ್ಪ, ಅಯ್ಯೋ ರಾಮ ಅಂತಂದರು.
ನಿರಾಳ ಆಗ್ತಾರೆ. ಹಾಂ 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 ಅಂತ ಅಂತ ಅವರಿಗೊಂದು ಖುಷಿ ಆಗುತ್ತೆ.
ಕಣ್ಣಲ್ಲಿ ನೀರಿತ್ತು, ಎಲ್ಲ ಒರೆಸ್ಕೊಂಡು ಇಬ್ಬರು ಸದ್ಯ ಸೇರಿದ್ರಲ್ಲಪ್ಪ, ಒಳ್ಳೆ ಕೆಲಸ ಮಾಡಿದೆ, ಸೇರಿಸ್ಬಿಟ್ಟಿಯಲ್ಲ ಅವ್ರನ್ನ ಅಂತ.
ಅದೇ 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 ಅದೇ
ನಾನೆಲ್ಲ ಸರ್ ಕಾದಂಬರಿ
ಕಾದಂಬರಿ.
ಅಂದರೆ ಅಷ್ಟು ಇನ್ವಾಲ್ವ್ ಆಗಿದ್ದರು. ನನಗಾಗಲೇ ಅನ್ನಿಸ್ತಾ ಇತ್ತು, ಅರೆ ಒಬ್ಬ ನಟ ಎಲ್ಲ ಈ ಅವರಿಗೆಲ್ಲ ಸೂಕ್ಷ್ಮ ಪ್ರತಿಕ್ರಿಯೆಗಳಿರ್ತಾವೆ, ಅವರು ಆ ರೀತಿಯ ಸೂಕ್ಷ್ಮ ಸಂವೇದನೆ ಇರುವಂಥನೇ ನಟನಾಗಕ್ಕೆ ಸಾಧ್ಯ.
ಹೌದು ಹೌದು ನಟನಾಗಕ್ಕೆ ಸಾಧ್ಯ. ಹೌದು.
ಅವರಿಗೆ ಆ ಮಗುವಿನ ಆ ಇನ್ನೊಂದು ಜೀವಿಯ ಮ ಅಲ್ಲಿ ಆ ಕಾದಂಬರಿಯಲ್ಲಿ ಇರೋದು ಜೀವಿ ಅಂತ, ಅವನಿಗೆ ಭರದ ಇವನಂತ ಹೆಸರಿಟ್ಟಿರೋದು ಕೃಷ್ಣ ಅಂತ, ಕಾನನ ಅಂತ ಅವನ ಹೆಸರು, ಇವಳಿಗೆ ಜೀವಿ ಅಂತ.
ಮುಗ್ಧತೆ. ಹ್ಞೂ ಹೌದು. ಹ್ಞೂ ಕೃಷ್ಣ ಅಲ್ಲಿ. ಹಾಂ ಹೌದು.
ನಾವು ಅದನ್ನು ಆಮೇಲೆ ಚೇಂಜ್ ಮಾಡಿದ್ವಿ, ಕೃಷ್ಣ ಮತ್ತು
ಚೆನ್ನ. ಹ್ಞೂ ಹ್ಞೂ ಕನಕ.
ಕನಕ ಅಂತ. ಸೊ ಎಷ್ಟರ ಮಟ್ಟಿಗೆ ಅದರ ಅವರ ಮನಸ್ಸನ್ನು ಕಲಕಿತ್ತು ಅಂದರೆ ನನಗಾಗಲೇ ಅನ್ನಿಸ್ತಾ ಇತ್ತು, ಇದು ಖಂಡಿತ ಜನರನ್ನು ರೀಚ್ ಆಗುತ್ತೆ. ಒಬ್ಬ ನಟನನ್ನು ಅಷ್ಟು ಕಣ್ಣಲ್ಲಿ ನೀರು ಬರೆಸಿ ಅದನ್ನು ಇದು ಮಾಡೋದಾದರೆ, ಅಷ್ಟು ಭಾವನಾತ್ಮಕವಾಗಿ ಅದು ಅವರನ್ನು ಸೆರೆ ಹಿಡಿಯೋದಾದರೆ ಇದು ಯಾಕೆ ಜನರನ್ನು ಹಿಡಿಬಾರ್ದು ಅನ್ನೋ ತಲೆಯಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಅದನ್ನು ಒಪ್ಕೊಂಬಿಟ್ಟಿದ್ರು. ಆ ಕತೆ ಮುಗಿಯೋ ಅಷ್ಟರಲ್ಲಿ ನೀನು ಯಾವಾಗ ಶುರು ಮಾಡ್ತೀಯ ಅಂತಲೇ ಕೇಳ್ತಾಯಿದ್ರು ಅವರು.
ಹ್ಞೂ ಹ್ಞೂ
ಸರಿ, ನಾಳೆಯಿಂದ ಶುರು ಮಾಡ್ತಿದ್ದೀನಿ ಕೆಲಸ ಅಂತಲೇ ಹೇಳಿದೆ. ಅದಕ್ಕೆ ಬೇಕಾದ ಹಾಗೆ ಎಲ್ಲ ಸಿ ಸಿದ್ಧತೆಗಳನ್ನ ಭಾರತವನ್ನವರಂತೂ ಯಾವ್ದಾದ್ರು ಕತೆ ಓಕೆ ಆಗಿದರೆ ತಕ್ಷಣ ಇಮಿಡಿಯೇಟ್ ಇಡೀ ಸಿಸ್ಟಮ್ನ ಅದಕ್ಕೆ ಸುತ್ತಿಸ್ಬಿಡ್ತಾರೆ, ಎಲ್ಲ ರೆಡಿ ಅಲರ್ಟ್ ಆಗಿಬಿಡ್ತಾರೆ.
ಹ್ಞೂ ಸಿದ್ಧತೆಗಳೆಲ್ಲ. ಹ್ಞೂ ಹ್ಞೂ
ಪ್ರೊಡಕ್ಷನ್ ಮ್ಯಾನೇಜರಿಂದ ಹಿಡಿದು ಅವರು ಇವರು ಎಲ್ಲರನ್ನೂ ಅಲರ್ಟ್ ಮಾಡಿಬಿಡ್ತಾರೆ.
ಹ್ಞೂ
ಎಲ್ಲರೂ ಕೆಲಸಕ್ಕೆ ಶುರು ಮಾಡ್ಕೊಂಬಿಟ್ರು. ಅಂಥ ಇದರಲ್ಲಿ ಸುಮಾರೊಂದು ಮೂರು ತಿಂಗಳು ಅವ್ರ ಜೊತೆ ಈ ಡಿಸ್ಕಷನ್ ಕರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ನನ್ನ ಹತ್ರ ಕೆಲವು ಕ್ಯಾಸೆಟ್ಗಳಿದೆ ಜನ್ಮದ ಜೋಡಿಯ ಡಿಸ್ಕಷನ್ನು.
ಹ್ಞೂ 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 ಅವ್ರ ಜೊತೆಗಿನ ಹೌದು.
ಎಷ್ಟು ಚೆನ್ನಾಗಿದೆ ಅಂತಂದರೆ ಅದರಲ್ಲಿ ಅವರು ಭಾಳ ಚೆನ್ನಾಗಿ ಹೇಳ್ತಾರೆ. ನಾನು ಯಾವುದೋ ಕತೆ ಈ ಚಿತ್ರಕಥೆಯ ಕ ಸನ್ನಿವೇಶ ಹೇಳ್ತಾ ಇದ್ದರೆ, ಆ ನಮ್ಮೂರಲ್ಲಿ ಒಬ್ಬ ಇದ್ದಾನಪ್ಪ ಹಿಂಗೆ, ಅವನು ಯಾರು ಅಂದರೆ ಅಂತ ಕಥೆ ಶುರು ಮಾಡೋರು.
ಅವರು ನೆನಪುಗಳನ್ನ.
ಮ್ಯೂಸಿಕ್ ಅದು ಮಿಕ್ಸ್ ಆಗುತ್ತೆ ಜೊತೆಲೆ. ಅವನೇನು ಅದನ್ನ ಅನ್ಸರ್ಸುತ್ತೆ, ಅದೇನೋ ಅದೇನೋ ಇದು ಮಾಡಕ್ ಹೋಗ್ತಾನೆ.
ಅದಾದ್ರೆ ಅದು ಬಂದ್ಬಿಡುತ್ತೆ, ಯಾವುದು ಅದು ಅದು ಬಂದ್ಬಿಡುತ್ತೆ.
ಏನಿದು ಏನಪ್ಪ ಎಲ್ಲೋ ಇದೆಯಲ್ಲಪ್ಪ, ತಾಯಿ ತಾಳಕ್ಕೆ ಸರಿಯಾಗಿ ಸೇರ್ತಾ ಇಲ್ವಲ್ಲ ತಂದೆ, ಏನಪ್ಪ ಯಾವ ಕಡೆ ಇದೆಯಪ್ಪ ಜ್ಞಾನ ನಿನಗೆ, ಏನಪ್ಪ ಹೌದೇ ನಾವು ಇದನ್ನು ಗೊತ್ತಾಗಿಲ್ವೇ ಅಂತ ಅನ್ಕೊ ಹೀಗೆ.
ಅದು
ಸೊ ಇದು ಒಂದು ಇಲ್ಲಿಂದ ಅಲ್ಲೇ.
ಅವನೇನೋ ಫಿಲಾಸಫಿಕಲಿ ಒಂದು ಪ್ರಪಂಚನ ಹೇಗೆ, ಮನುಷ್ಯನ ಇದನ್ನ ಹೇಗೆ, ಯಾವಾಗಿರುತ್ತೆ, ಏನೊಂದು ಫ್ಲಾಶ್ ಏನೋ ಹೇಳ್ತಾನೆ ಅವನು.
ಆ ವಯಸ್ಸು ಆ ವಯಸ್ಸಂತಹದ್ದು ವಯಸ್ಸಂತಹದ್ದು ಇಲ್ಲಿದ್ದ ನಿಗ ಎಲ್ಲೆಲ್ಲೋ ಹೋಗ್ತಿರ್ತದೆ. ನಿಜ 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 ಅಂತ ಸರಿ. ನಾನು ಇದೆಲ್ಲ ಸಾಮಾನ್ಯ, ಈ ಈ ಏಜೆ ಅಂತದ್ದು, ಈ ವಯಸ್ಸೇ ಅಂತದ್ದು.
ಅವರು ಇಡೀ ಕತೆ ಅವ್ರು ಹೇಳೋಕ್ಕೆ ಶುರು ಮಾಡಿದ್ರೆ ನಾನು ಯಾವ ಪಾತ್ರದ ಬಗ್ಗೆ ಹೇಳಬೇಕು ಅಂತಿದ್ನೋ ಆ ಪಾತ್ರ ಅಲ್ಲಿ ಕಾಣಿಸ್ತಾ ಇರೋದು ನನಗೆ.
ಹ್ಞೂ ಹ್ಞೂ ಪಾತ್ರ ಅಲ್ಲಿ ಕಾಣಿಸ್ತದೆ. ಹ್ಞೂ
ಲಿಟ್ರಲಿ ಎಣಿಗೆ ಬಾಳಪ್ಪನವ್ರು ಮಾಡಿದಾರಲ್ಲ ಆ ಪಾತ್ರ, ಅವರು ಯಾವುದೋ ಪದ್ಮನಾಭಯ್ಯ ಅಂತನೋ ಅನಂತರಾಮಯ್ಯ ಅಂತನೋ ಏನೋ ಹೆಸರಿದೆ, ಅದರ ಕ್ಯಾಸೆಟ್ ಕೇಳಿದ್ರೆ ಗೊತ್ತಾಗುತ್ತೆ.
ಹೌದು ಹೌದು, ಅದು ತುಂಬ. ಹ್ಞೂ ಹ್ಞೂ
ಆ ಹೆಸರಿನ ಒಬ್ಬ ವ್ಯಕ್ತಿ ಇದ್ದರು. ಅವರು ಊರಲ್ಲಿ ಯಾವಾಗಲೂ ತತ್ವಪದ ಹೇಳ್ಕೊಂಡು ಓಡಾಡೋರು, ಯಾವಾಗಲೂ ಒಂದು ಮಂಟಪದಲ್ಲಿ ಮುರುಕು ಮಂಟಪದಲ್ಲಿ ಕೂತ್ಕೊಳ್ಳೋರು. ನಾನು ಹೋಗಿ ಅವ್ರನ್ನ ಮಾತಾಡಿಸ್ತಿದ್ದೆ, ನನಗೆ ಆಶೀರ್ವಾದ ಮಾಡೋರು ಅಂತ ಅವ್ರು ಹೇಳಿದ್ರು.
ಹ್ಞೂ
ಸೊ ಆ ವ್ಯಕ್ತಿಯ ಅನುಭವ ಏನಿದೆ ಅದು ರಿಯಲ್. ಅದು ಆ ಅನುಭವ ಈ ಕಾದಂಬರಿಯ ಮುಖಾಂತರ ನನಗೆ ಆ ಒಂದು ಪಾತ್ರವನ್ನು ಕೊಡ್ತಾ ಬಂತು.
ಹಾಂ ಹಾಂ ಇಲ್ಲಿ ಹ್ಞೂ ಹ್ಞೂ ಅಲ್ಲಿ ಅಭಿನವ ಬಸವಣ್ಣ ರೂಪುಗೊಳ್ತಾರೆ
ಅದಿದೆ ಇವತ್ತು. ಹಾಂ, ಇವತ್ತು ಎಣಿಗೆ ಬಾಳಪ್ಪನವ್ರು ಮಾಡಿರೋ ಆ ಪಾತ್ರ ಇವತ್ತಿದೆ.
ಪಾತ್ರ ಅಲ್ಲ.
ಸೊ ಹಾಗಾಗಿ ಇಡೀ ಕಾದಂಬರಿ ಒಂದರ್ಥದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೀವನದ, ಅದು ಹಳ್ಳಿಗಾಡಿನಿಂದ ಬಂದಂಥ ಪ್ರತಿಯೊಬ್ಬನ ಜೀವನದ ಒಂದಾದರೂ ಒಂದು ಅನುಭವ ಅಲ್ಲಿರುತ್ತೆ ಅನ್ನೋದು ಗ್ಯಾರಂಟಿ ಆಗುತ್ತೆ. ಸೊ ಅದನ್ನು ಹಾಗೇ ತೊಗೊಂಡ್ವಿ, ಕತೆ ಚಿತ್ರಕಥೆ ಮಾಡಿದ್ವಿ.
ಹ್ಞೂ
ಆ್ಯಂಡ್ ಏನು ಒಂದಕ್ಕೊಂದು ಆ್ಯಡ್ ಮಾಡ್ತಾ ಇದ್ದ ಹಾಗೇ ಅದು ಅದರದ್ದೇ ಆದಂತಹ ಒಂದು ಅದ್ಭುತವಾದಂಥ ಇದನ್ನು.
ಹ್ಞೂ
ಬಟ್ ಅದರಲ್ಲಿ ನನ್ನ ಅನುಭವ ಸಾಕಷ್ಟಿದೆ, ಸ್ವ ಅನುಭವ, ನನ್ನ ಇಡೀ ಹಳ್ಳಿಯ ಅನುಭವ ಏನಿದೆ, ನನ್ನ ಇಡೀ ಬಂಧುಗಳ ಅನುಭವ ಏನಿದೆ, ಅವೆಲ್ಲವನ್ನು ಅಲ್ಲಿ
ಹ್ಞೂ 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 ಅನುಭವ.